ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹಾಡಿಗೆ. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹಾಡಿಗೆ. I love you, she love you love me, she love me, she love me, she love me. ಆ ಚಂದ್ರನಕ್ಕಾಗ ಬೆಳದಿಂಗಳು, ನೀ ನಕ್ಕು ನಲಿದಾಗ ಮನ ತುಷಿವುದು. ಆ ಚಂದ್ರನಕ್ಕಾಗ ಬೆಳದಿಂಗಳು, ನೀ ನಕ್ಕು ನಲಿದಾಗ ಮನ ತುಷಿವುದು. ನಾ ಸಲ್ಪಿಗೆ ನೀ ಅಲ್ಪಿಯೇ, ನಾ ಹಾಡೆ ಈ ಹಾಡು ನಿನಗಾಗಿಯೇ, ನಿನಗಾಗಿಯೇ, ನಿನಗಾಗಿಯೇ. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹಾಡಿಗೆ. ಲಾ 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 ಲಾ.
ಇನ್ನೊಂದು ವಿಷಯ,
ಏನು?
ನಾಳೆ ನಮ್ಮ ಮನೆಗೆ ಬರಬೇಕು.
ನಿಮ್ಮ ಮನೆಗೆ?
ಹೌದು.
ಯಾಕೆ?
ನಾನ್ ಮಾಡಿರುವ ಕಾಫಿ ರುಚಿ ನೋಡೋದಕ್ಕಾಗಿ.
ಇಷ್ಟೇನಾ?
ಅಷ್ಟೇ, ಮತ್ತೇನಿಲ್ಲ.
ಆಯ್ತು, ಖಂಡಿತವಾಗ್ಲೂ ನಾಳೆ ನಿಮ್ಮ ಮನೆಗೆ ಬಂದು ನೀವು ಮಾಡಿರೋ ಕಾಫಿ ರುಚಿಯನ್ನ ಖಂಡಿತವಾಗ್ಲೂ ನೋಡ್ತೀನಿ.
ಖಂಡಿತ ಬರ್ಬೇಕು.
ಖಂಡಿತವಾಗ್ಲೂ. ಬಾಯ್.
ಬಾಯ್.
ಪ್ರೀತಿ ಮಾಡುವವರು ಲೋಕದಲ್ಲಿ.
ನೀನು ಗದ್ಲ ಇಲ್ಲಪ್ಪ, ಅದ ಚಪಾತಿ ಮಾಡ್ಬೇಕಂತೇಳಿ ಹಿಟ್ಟು ನಾದಕತ್ತಿದ್ನೆ.
ಆ ಹಿಟ್ಟು ತಂದು ನನ್ನ ಗಲ್ಲದ ಮೇಲೆ ಅಟ್ಟಿಸ್ಬಿಟ್ಟೇನ?
ಹೋಗ್ಲಿ ಬಿಡಪ್ಪ, ಆರಾಮದಿಯಾ, ಚಲೋ ಅದಿಯಾ, ಪಾಡದಿಯಾ, ಹೆಂಗದಿಯಾ, ಏನ ನೀನು ಎಷ್ಟು ಸೊರಗಿ ಬಿಟ್ಟು ಯಪ್ಪ. ಇಲ್ಲಿಂದ ಹೋಗ್ಬೇಕಾದ್ರೆ ಈ ನಮ್ಮನೆ ತೋಟ ನೋಡಲಿ ಎಲ್ಲ ಸೊರಗಿ ಹೋಗಿದ್ದು.
ಹೋಗ್ಲಿ ಬಿಡಮ್ಮ, ನೀವು ಹೇಗಿದ್ದೀರಾ?
ನಮ್ಗೇನಪ್ಪ, ನಿಮ್ಮಣ್ಣ ಏನ್ ಬೇಕಂತೀರಿ ಅದನ್ನೆಲ್ಲ ತಂದು ಕೊಡ್ತಾನ. ನಾವಂತೂ ಆರಾಮದೀವಿ ನೋಡು.
ಹೌದು, ಅಣ್ಣ ಇಲ್ಲಿ ಕಾಣ್ತಾನೆ ಇಲ್ಲ.
ಅಣ್ಣ ಈಗ ಊಟ ಮಾಡಿ ತೋಟಕ್ಕೆ ಹೋದ್ರಿ, ಇನ್ನೇನು ಎಷ್ಟೊತ್ತಿಗೆ ಬಂದ್ರು ಬರ್ಬೋದು.
ಅಂದ್ರೆ ಈ ದರಿದ್ರ ಅವತ್ತು ಮನೆಗೆ ಬರ್ತಾನೆ, ಮತ್ತೆ ಶಿಕ್ಷಣಕ್ಕೋಸ್ಕರ ಹಣ ಕೇಳ್ತಾನಂತ ಹೋಗಿರ್ಬೋದಲ್ವಾ?
ಮೈದುನ, ಯಾಕೋ ಯಾಕೋ ನಿಮ್ಮ ಅಣ್ಣನ ಬಗ್ಗೆ ಈಗೆಲ್ಲ ಮಾತಾಡ್ತಿದೀಯಾ? ಅಂದ್ರೆ ಅವರನ್ನ ನೀನು ಅರ್ಥ ಮಾಡ್ಕೊಂಡಿದ್ದು ಇಷ್ಟೇನಾ? ನಿನ್ ಬಗ್ಗೆ ಅವರು ಪ್ರಾಣನೇ ಇಟ್ಕೊಂಡಿದ್ದಾರೆ. ಅಂತದ್ರಲ್ಲಿ ನೀನು ಹಣ ಕೇಳ್ತೀಯ ಅಂತ ಅವ್ರು ಮನೆ ಬಿಟ್ಟು ಹೋಗೋ ಅಂತ ಕೆಟ್ಟ ಮನಸ್ಸು ಅವರಲ್ಲಿ ಇಲ್ವೋ? ನಿನ್ಗೋಸ್ಕರ ಹಣ ಅಲ್ಲ, ನಿನ್ಗೋಸ್ಕರ ಅವರು ಜೀವ ಕೊಡೋಕ್ಕೂ ಸಿದ್ಧವಾಗಿದ್ದಾರೆ. ಅವ್ರ ಬಗ್ಗೆ ಇನ್ನೊಂದ್ಸರಿ ಹೀಗೆಲ್ಲ ಮಾತಾಡಿದ್ರೆ ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತಪ್ಪ.
ನಿಜ ಅದ್ಕೆಮ್ಮ, ನಮ್ಮ ಅಣ್ಣ ಒಬ್ಬ ಬಡ ರೈತನಾದ್ರೂ ಕೂಡ ನನ್ನನ್ನು ಎಂ ಬಿ ಬಿ ಎಸ್ ಓದಿ ಡಾಕ್ಟರ್ ಮಾಡ್ಬೇಕಂತ ಕನಸು ಕಾಣ್ತಾ ಇದ್ದಾನೆ. ನಿಮ್ಮೆಲ್ಲರ ಆಸೆ ಕನಸಿನಂತೆ ನಾನೊಬ್ಬ ಡಾಕ್ಟರ್ ಆಗ್ತೀನಿ. ಅದಕ್ಕೆಮ್ಮ ನಿನಗೊಂದು ವಿಷಯ ಹೇಳಬೇಕು.
ಏನ್ ಹೇಳು?
ನೀನ್ ಬೈಯಲ್ಲ ತಾನೇ?
ನನ್ ಭಯ ಎಲ್ಲ ಹೇಳು.
ಹೊಡಿಬಾರ್ದು ನಿಜವಾಗ್ಲೂ?
ನಾ ಒಡೆಯಲ್ಲ ಹೇಳು. ನಾನ್ ನಿಜವಾಗ್ಲೂ ಭಯ ಎಲ್ಲ ಹೇಳು.
ಅದಕ್ಕೆಮ್ಮ ಅದೇನಂದ್ರೆ, ಅದು
ಏನು ಅದು?
ನಾನೊಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ.
ಪ್ರೀ ಏನು ಪ್ರೀತಿ ಮಾಡ್ತಿದೀಯಾ? ಅಲ್ಲಪ್ಪ, ನಾವಿಲ್ಲಿ ಕಷ್ಟಪಟ್ಟು ದುಡಿದು ನೀ ದೊಡ್ಡ ವಿದ್ಯಾವಂತನಾಗಿ ನನ್ನ ಮೈ ನೀ ಊರಿಗೆ ಡಾಕ್ಟ್ರೇ ಬರ್ಬೇಕಂತ ನಾನು ಕನಸು ಕಟ್ಟಿದ್ರೆ ನೀ ಪ್ರೀತಿ ಮಾಡಾಕತ್ತೀಯ? ಸರಿ ಹೋಯ್ತು ಬಿಡು. ಅಂತೂ ನನ್ನ ಮಾ ಇದನ್ನ ಬಹಳ ದೊಡ್ಡವನಾಗ್ಬಿಟ್ಟನಪ್ಪ. ಹೌದು, ನೀ ಪ್ರೀತಿ ಮಾಡೋ ವಿಷಯ ಏನೋ ಗೊತ್ತಾಯ್ತು. ಅಂದಂಗೆ ನಿನ್ನ ಪ್ರೀತಿ ಮಾಡೋ ಹುಡುಗಿ ಯಾರು ಅಂತ ಗೊತ್ತಾಗ್ಲೇ ಇಲ್ಲ.
ಇದೇ ಊರಿನ ಆಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡರ ತಂಗಿ ಶಿಲ್ಪ ಅಂತ.
ಏನು
ಯಾಕತ್ಗೆಮ್ಮ
ಈ ಊರು ಆ ಶ್ರೀಕಾಂತ್ ಗೌಡ್ರ ತಂಗಿನ ಅವಳನ್ನ ನೀ ಪ್ರೀತಿ ಮಾಡೋದು? ನೀ ಹೇಳೋ ಮಾತು ನಿಜವೇನು?
ಯಾಕತ್ಗೆಮ್ಮ ಶಿಲ್ಪ ಅಂದ ತಕ್ಷಣ ನಿನ್ ಮುಖಾನೇ ಸಣ್ಣದಾಯ್ತು. ಯಾಕೆ ಅವಳು ನಿನಗೆ ಇಷ್ಟ ಇಲ್ವಾ? ಆಯ್ತು, ನಿನಗೆ ಇಷ್ಟ ಇಲ್ಲ ಅಂದ್ರೆ ನಾನೇ ಅವಳನ್ನ ಮರ್ತು ಬಿಡ್ತೀನಿ.
ಅಯ್ಯಯ್ಯೋ ನೋಡಪ್ಪ, ನಿಮ್ಮಿಬ್ಬರ ಪ್ರೀತಿ ದೂರ ಮಾಡೋಷ್ಟು ಕೆಟ್ಟ ಮನಸ್ಸು ನಂದಿಲ್ಲ. ಆದ್ರೆ ಅವರು ಒಳ್ಳೆಯವರಲ್ಲ, ತುಂಬಾ ಕೆಟ್ಟವರು. ನೀನಿನ್ನ ಅವ್ರನ್ನ ಪ್ರೀತಿ ಮಾಡ್ತಿದೀಯ ನಿಜ, ಆದ್ರೆ ಅವಳು ನೀನು ಅಷ್ಟೇ ಪ್ರೀತಿ ಮಾಡ್ತಿದ್ದಾಳೇನು?
ನಿಜ ಅದ್ಗೆಮ್ಮ, ಒಬ್ರಿಗೊಬ್ರು ತುಂಬಾನೇ ಪ್ರೀತಿಸ್ತಾ ಇದ್ದೀವಿ. ಹೇಗಾದ್ರೂ ಮಾಡಿ ಈ ವಿಷಯವನ್ನು ಅಣ್ಣನ ಹತ್ರ ಹೇಳು.
ಅಯ್ಯಯ್ಯೋ, ನನಗಾಗಲ್ಲಪ್ಪ. ಮೊದ್ಲೇ ಗೌಡ್ರಿಗೆ ನಿಮ್ಮ ಅಣ್ಣಗಂದ್ರೆ ಆಗೋದಿಲ್ಲ. ಅಂತಂದ್ರೆ ಅವ್ರ ತಂಗಿ ನೀ ಪ್ರೀತಿ ಮಾಡ್ತಿದೀಯ ಅಂತ ನಾನಾದ್ರೂ ಹೇಳಿದ್ರೆ ನನ್ನ ಹಾಕೊಂಡು ಹೊಡಿತಾರ ಅಷ್ಟೇ.
ಅದ್ಗೆಮ್ಮ, ಅಣ್ಣ ನಿನ್ನ ಮಾತು ಕೇಳ್ತಾನೆ, ಹೇಗಾದ್ರೂ ಅಣ್ಣನ ಒಪ್ಪಿಸಿ.
ಯಪ್ಪ, ಅವ್ರು ಯಾವಾಗ ನನ್ನ ಮಾತು ಕೇಳ್ತಾರೋ, ಯಾವಾಗ ಒಪ್ಪಿಸ್ಲಿ ನಾನು? ಆ ಹಾ ಹಾ ಈ ಊಟಕ್ಕೆ ಬರ್ತಾರಲ್ಲ, ರಾತ್ರಿ ಒಪ್ಪಿಸ್ತೀನಿ ಅವ್ರಿಗೆ. ಸರಿ ಸರಿ, ನೀನ್ ಹೆದರ್ಬೇಡ.
ಎಲ್ಲ ಕೆಲಸ ಅದ ಇಂಥವೇನ್ರ ಇದ್ರೆ ಎಲ್ಲ ರಾತ್ರಿನ ಆಗುವಲ್ಲ ಮತ್ತೆ.
ಮತ್ ನೀವು ಗಂಡ್ಮಕ್ಳು ಯಾವಾಗ ಕೇಳ್ತೀರಿ ಮಾತು? ರಾತ್ರಿನ ನಮ್ಮ ಮಾತು ಕೇಳೋದು ನೀವು.
ಆಯ್ತು ಅದಕ್ಕೆಮ್ಮ, ಈ ಶರ್ಟ್ ಒಳಗಡೆ ಇಡು, ಅಣ್ಣ ನೋಡ್ಕೊಂಡು ಬರ್ತೀನಿ.
ಯಾವಾಗ ಬಂದಪ್ಪ ಬೆಂಗಳೂರಿಂದ?
ಇದೀಗ ತಾನೇ ಬಂದೆ. ಚೆನ್ನಾಗಿದೆಯಾ?
ನಾನು ಚೆನ್ನಾಗಿದ್ದೀನಪ್ಪ, ನೀನು ಚೆನ್ನಾಗಿದೀಯಾ?
ನಾನು ಚೆನ್ನಾಗಿದ್ದೀನಿ.
ವಿದ್ಯಾಭ್ಯಾಸ ಎಲ್ಲ ಹೇಗೆ ನಡೀತಾ ಇದೆ?
ವಿದ್ಯಾಭ್ಯಾಸನೂ ಚೆನ್ನಾಗಿ ನಡೀತಾ ಇದೆ. ಆದ್ರೆ ನೀನ್ ಕನಸ್ಕಂಡಂತೆ,
ನಾನು ಕನಸು ಕಂಡಂತೆ,
ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟಂತೆ,
ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟಂತೆ
ನಾನೊಬ್ಬ ಡಾಕ್ಟರ್ ಆಗ್ಬೇಕಾದ್ರೆ
ಡಾಕ್ಟರ್ ಆಗ್ಬೇಕಾದ್ರೆ
ನನಗೀಗ ಹತ್ತು ಲಕ್ಷ ರೂಪಾಯಿ ಹಣ ಬೇಕಣ್ಣ.
ಹತ್ತು ಲಕ್ಷ. ಅಯ್ಯೋ ದೇವ್ರೇ, ಬಡತನದಲ್ಲಿ ಒದ್ದಾಡ್ತಾ ಇದ್ದೀವಿ, ಅಂಥದ್ರಲ್ಲಿ ಹತ್ತು ಲಕ್ಷ ಎಲ್ಲಿಂದ ತರಬೇಕಪ್ಪ? ಒಂದು ವೇಳೆ ಹಣ ಇಲ್ಲ ಅಂದ್ರೆ ನನ್ನ ತಮ್ಮ ಓದನ್ನು ನಿಲ್ಲಿಸಿಬಿಡ್ತಾನೆ. ಅವನು ಓದನ್ನು ನಿಲ್ಲಿಸಿದ್ರೆ ನನ್ನ ತಮ್ಮ ಡಾಕ್ಟರ್ ಆಗ್ಬೇಕಂತ ಕನಸು ಛೇ ಛೇ, ಹಾಗಾಗಬಾರ್ದು. ನನಗೆ ಎಷ್ಟೇ ಕಷ್ಟ ಆದರೂ ನಾನು ಹಣದ ವ್ಯವಸ್ಥೆ ಮಾಡಲೇಬೇಕು. ನೋಡಪ್ಪ, ಹತ್ತು ಲಕ್ಷ ತಾನೇ, ಹತ್ತು ಲಕ್ಷ ಹಣನ ನಾನೇ ವ್ಯವಸ್ಥೆ ಮಾಡ್ತೀನಿ. ಆದರೆ ನೀನು ಯಾವುದೇ ಕಾರಣಕ್ಕೂ ಓದನ್ನು ನಿಲ್ಲಿಸಬಾರ್ದು.
ಏನ್ ಮಾತಾಡ್ತಾ ಇದೀಯಣ್ಣ? ಅಣ್ಣ, ಮಧ್ಯಾಹ್ನದಾಗ ಹೊಟ್ಟೆ ತುಂಬ ಊಟ ಮಾಡಿದ್ರ ರಾತ್ರಿ ಉಪವಾಸ ಮಲ್ಕೊಳ್ಳೋ ಮನೆತನ ನಮ್ಮದು. ಸರ್ಕಾರ ಕೊಡೋ ರೇಷನ್ ಅಕ್ಕಿಗೆ ಪಾಳೆ ಹೆಚ್ಚು ತಿನ್ನೋ ಬಡವರನ್ನ ನಾವು. ಅಂತದ್ರಾಗ ಒಂದಲ್ಲ ಎರಡಲ್ಲ ಹತ್ತು ಲಕ್ಷ ರೂಪಾಯಿ ಹಣ ನೀನ್ ಎಲ್ಲಿಂದ ತರ್ತೀಯ ಅಣ್ಣ?
ಯಾಕೋ ತಮ್ಮ, ನನ್ನ ಮೇಲೆ ವಿಶ್ವಾಸ ಇಲ್ಲೇನು? ನೋಡು, ನಾನು ನಿನ್ನ ಒಡ ಹುಟ್ಟಿದ ಅಣ್ಣ, ನಿನಗೋಸ್ಕರ ನನ್ನ ಪ್ರಾಣನೇ ತ್ಯಾಗ ಮಾಡ್ತಾ ಇದ್ದೀನಿ. ನನ್ನ ಹೊಲದಲ್ಲಿ ಆಗದೆ ಹೋದ್ರು ಇನ್ನೊಬ್ಬರ ಹೊಲದಲ್ಲಿ ಕೂಲಿ ನಾಲಿ ಆದರೂ ಮಾಡಿ ನಾ ಹಣದ ವ್ಯವಸ್ಥೆ ಮಾಡ್ತೀನಿ. ಆದರೆ ನೀನು ಯಾವುದೇ ಕಾರಣಕ್ಕೂ ಓದನ್ನು ನಿಲ್ಲಿಸಬಾರ್ದು, ಅದೇ ನನ್ನ ಆಸೆ.
ಆಯ್ತಣ್ಣ, ನೀನು ಒಂದು ವೇಳೆ ಹಣ ಕೊಟ್ಟಿದ್ದೆ ನಿಜ ಆಗಿದ್ರೆ ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟಂತೆ ನಾನೊಬ್ಬ ದೊಡ್ಡ ಡಾಕ್ಟರ್ ಆಗಿ ಊರಿಗೆ ಬರ್ತೀನಿ. ಇದು ನಿನ್ನ ಪಾದದಾನೆಗೂ ಸತ್ಯ.
ತುಂಬ ಸಂತೋಷಪ್ಪ, ತುಂಬ ಸಂತೋಷ. ಹೋಗ್ಲಿ, ಹಣ ಯಾವಾಗ ಬೇಕು?
ನಾಳೆನೇ ಬೇಕಣ್ಣ?
ಏನು ನಾಳೆನೇ ಬೇಕಾ? ಆಯ್ತಪ್ಪ, ನಾನು ಹೇಗಾದರೂ ಮಾಡಿ ಹಣದ ವ್ಯವಸ್ಥೆ ಮಾಡ್ತೀನಿ. ಹೋಗು, ಈಗ ತಾನೇ ಬಂದಿದ್ದೇನೆ, ಸ್ನಾನ ಮಾಡು, ಊಟ ಮಾಡು, ಹೋಗು.
ಇಲ್ಲಣ್ಣ, ಸ್ವಲ್ಪ ಹೊರಗಡೆ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಆಮೇಲೆ ಮನೆಗೆ ಬರ್ತೇನೆ.
ಅಲ್ಲ ತಮ್ಮ, ಆ ಕೆಲಸ ಆಮೇಲೆ ಮಾಡುವಂತೆ, ಮೊದಲು ಸ್ನಾನ ಮಾಡು, ಊಟ ಮಾಡು, ಹೋಗಪ್ಪ.
ಕೆಲಸ ಮುಗಿಸ್ಕೊಂಡು ಆಮೇಲೆ ಬರ್ತೀನಣ್ಣ.
ಅದು
ರೀ, ಅಣ್ಣ ತಮ್ಮನ ಮಾತು ಇನ್ನೂ ಮುಗಿಲಿಲ್ವಾ? ಯಾವಾಗಿದ್ರು ಹೀಗೆ ಹೊತ್ತು ನೆತ್ತಿ ಮೇಲೆ ಬಂದ್ರು ಮಾತಾಡ್ತಾ ಇದ್ರಂದ್ರೆ ಊಟದ ಕಡೆ ನಿಮ್ಗೆ ಗಮನನೇ ಇರಲ್ಲ.
ರೀ, ಯಾಕ್ರಿ ತಮ್ಮ ಬಂದ ಸಂತೋಷದಲ್ಲಿ ನೀವು ಖುಷಿ ಖುಷಿ ಆಗಿರೋದನ್ನ ಬಿಟ್ಟು ಈ ರೀತಿ ಮುಖ ಸಪ್ ಮಾಡ್ಕೊಂಡಿದ್ದೀರಲ್ಲ, ಏನಾಯ್ತು?
ಏನಿಲ್ಲ ಸಾವಿತ್ರಿ, ಬಹಳ ದಿವಸದಿಂದ ನನ್ನ ತಮ್ಮ ಮನೆಗೆ ಬಂದಿದ್ದಾನೆ, ತುಂಬ ಸಂತೋಷ. ಆದರೆ ಆ ಸಂತೋಷದಲ್ಲಿ ಮತ್ತೆ ಒಂದು ದುಃಖ ಆಗ್ತಾ ಇದೆ. ಯಾಕಂದ್ರೆ ನನ್ನ ತಮ್ಮನ ವಿದ್ಯಾಭ್ಯಾಸಕ್ಕೋಸ್ಕರ ಹತ್ತು ಲಕ್ಷ ಹಣ ಬೇಕಂತೆ. ಅಷ್ಟೊಂದು ಹಣ ಯಾರ ಹತ್ರ ಹೋಗೋದು? ಈಗಾಗಲೇ ಸಾಕಷ್ಟು ಸಾಲ ಮಾಡಿಕೊಂಡಿದ್ದೀನಿ. ಯಾರ ಹತ್ರ ಕೈ ಚಾಚೋದು? ಕೈ ಚಾಚಿ ಬೇಡಿದ್ರೆ ಯಾರು ದುಡ್ಡು ಕೊಡ್ತಾರೆ ಅಂತ ಯೋಚನೆ ಮಾಡ್ತಾ ಇದ್ದೆ.
ಹ್ಮ್ ಹಾಗಂತ ನಿಮ್ಮ ತಮ್ಮನ ಓದು ಇಲ್ಲಿಗೆ ನಿಲ್ಲಿಸ್ಬೇಕಂತ ಅನ್ಕೊಂಡಿದ್ದೀರಾ? ಇಲ್ಲಿವರೆಗೂ ಕಷ್ಟಪಟ್ಟು ಹೊಲದಲ್ಲಿ ದುಡಿದು ತುತ್ತನ್ನ ಕೂಡ ಹೊತ್ತೊತ್ತಿಗೆ ಸರಿಯಾಗಿ ಊಟ ಮಾಡದೆ ವಿದ್ಯೆ ಬುದ್ಧಿಯನ್ನು ಕಲಿಸಿ ಈಗ ಹಣದ ತೊಂದರೆ ಐತೆ ಅಂತ ಅವನು ಓದನ್ನ ಅರ್ಧಕ್ಕೆ ನಿಲ್ಲಿಸ್ಬಿಟ್ರೆ ಅವನು ಡಾಕ್ಟರ್ ಆಗೋದು ಆದ್ರೆ ಹೇಗೆ? ಈ ನಿಮ್ಮ ಕನಸು ನನಸಾಗೋದಾದ್ರೂ ಹೇಗೆ? ನೋಡಿ, ನೀವೇನ್ ಮಾಡ್ತೀರೋ ಗೊತ್ತಿಲ್ಲ, ಕಷ್ಟಪಟ್ಟು ನೀವು ಹಣ ಹೊಂದಿಸ್ಲೇಬೇಕು. ನೀವು ಆಸೆ ಪಟ್ಟಂತೆ ಅವನು ಡಾಕ್ಟರ್ ಆಗಿ ಊರಿಗೆ ಬರ್ಲೇಬೇಕು. ಅದೇ ನಮ್ಮ ಏನು ಅಂದ್ರೆ ಆ ನೋಡಿ, ಈಗ ಸಾಕಷ್ಟು ಸಾಲನ್ನು ಮಾಡ್ಕೊಂಡ್ಬಿಟ್ಟಿದ್ದೀರಾ. ಈ ಸರ ಬೆಳೆ ಬರಬೇಕಾಗಿತ್ತು, ಅದು ಕೂಡ ನಮ್ಮ ಪಾಲಿಗೆ ಇಲ್ಲದೆ ಆಯಿತು. ಆ ಏನಂದ್ರಿ? ಆ ಒಂದ್ ನಿಮಿಷ ತಾಳಿ, ಬರ್ತೀನಿ ರೀ. ನಿಮ್ಮನ್ನ ಮದುವೆ ಮಾಡಿಕೊಂಡು ಗಂಡನ ಮನೆಗೆ ನಾನು ಬರಬೇಕಾದ್ರೆ ಮದುವೆ ಮಾಡಿಕೊಂಡ ಮಗಳು ತವರ ಮನೆಯಿಂದ ಗಂಡನ ಮನೆಗೆ ಹೋಗ್ಬೇಕಾದ್ರೆ ಬರಗೈಯಿಂದ ಹೋಗ್ಬಾರ್ದು ಅಂತ ನೋಡಿ ಎರಡು ಎಕರೆ ಜಮೀನನ್ನ ನಮ್ಮ ತಂದೆಯವರು ನನ್ನ ಹೆಸರಿಗೆ ಮಾಡಿದ್ದಾರೆ. ತಗೊಳ್ಳಿ, ಇದನ್ನ ತಗೊಳ್ಳಿ. ಇದನ್ನ ಅಡ ಇಡ್ತಿರೋ ಅಥವಾ ಮಾರಿ ಹಣ ತಗೊಂಡ್ಬರ್ತಿರೋ ನನಗೆ ಗೊತ್ತಿಲ್ಲ ರೀ. ಏನಾದ್ರೂ ಮಾಡಿ ನೀವು ಹಣ ತರಲೇಬೇಕು. ನನ್ನ ಮೈದನ ದೊಡ್ಡ ಡಾಕ್ಟರ್ ಆಗಿ ಊರಿಗೆ ಬರ್ಲೇಬೇಕು. ತಗೊಳ್ಳಿ, ಬೇಡ ಅನ್ಬೇಡಿ, ತಗೊಳ್ಳಿ. ತಗೊಳ್ದೆ ಹೋದ್ರೆ ನನ್ನ ಮೇಲೆ ಆಣೆ ಆಗಿದೆ ನೋಡು.
ಮೆಚ್ಚಿದೆ ಕಣೆ, ಮೆಚ್ಚಿದೆ. ಮದುವೆಯಾಗಿ ಗಂಡನ ಮನೆಗೆ ಬಂದು ಎರಡು ಎರಡು ದಿನದಲ್ಲಿ ತುಂಬಿದ ಮನೆತನವನ್ನು ಬ್ಯಾರಿ ಮಾಡುವ ಈ ಸಮಾಜದಲ್ಲಿ ನನ್ನ ತಮ್ಮನಿಗೋಸ್ಕರ ಪ್ರೀತಿಯಿಂದ ಕೊಟ್ಟ ಉಡುಗೊರೆಯನ್ನ ಮಾರು ಅಂತ ಹೇಳಿದೆಯಲ್ಲ. ನೋಡು ಸಾವಿತ್ರಿ, ನನ್ನ ಮನೆಗೆ ನನ್ನ ಮಡದಿಯಾಗಿ ಬರಲಿಲ್ಲ, ನೀನು ನನ್ನ ಪಾಲಿನ ದೇವತೆಯಾಗಿ ಬಂದೆ.
ದೇವತೆ ನಾನಾಗಿ ಬರ್ಲಿಲ್ಲ ರೀ, ನನ್ನ ಪಾಲಿಗೆ ದೇವರಾಗಿ ನೀವು ಸಿಕ್ಕಿದ್ದೀರಲ್ಲ, ನನ್ನ ಪುಣ್ಯ. ಯಾಕೆ ಹೇಳಿ, ಮದುವೆಯಾಗಿ ಇಷ್ಟು ವರ್ಷವಾದರೂ ನಮಗೆ ಮಕ್ಕಳಾಗ್ಲಿಲ್ಲ. ಈ ನನ್ನ ಮೈದುನನ ಮಗ ಅಂತ ತಿಳ್ಕೊಂಡ್ಮೇಲೆ ಮಕ್ಕಳ ಆಸೆನೇ ನನಗೆ ಬರ್ಲಿಲ್ಲ. ನೋಡಿ, ಅಕಸ್ಮಾತ್ ಏನಾದ್ರೂ ನಮ್ಮ ಹೋಟೆಲ್ ಹುಟ್ಟಿದ ಮಗು ಇದ್ದಿದ್ರೆ, ಅವನಿಗೂ ಎಂತ ಪರಿಸ್ಥಿತಿ ಬಂದಿದ್ರೆ ನಾವು ಖರ್ಚು ಮಾಡ್ತಿದ್ವಲ್ವಾ? ಚಿಂತೆ ಮಾಡಬೇಡಿ, ನನ್ನ ಮೈದ್ನ ದೊಡ್ಡ ಡಾಕ್ಟರ್ ಆಗಿ ಬಂದ್ಮೇಲೆ ಎರಡು ಎಕರೆ ಏನ್ರಿ, ನೂರು ಎಕರೆ ನಾವು ಸಂಪಾದನೆ ಮಾಡ್ಬೋದು ರೀ. ತಗೊಂಡೋಗಿ, ಈಗೇನು ವ್ಯತಿ ಮಾಡ್ಕೊಳಕ್ ಹೋಗ್ಬೇಡಿ, ತಗೊಂಡೋಗಿ.
ಆಯ್ತು ಸಾವಿತ್ರಿ, ನೀ ಹೇಳಿದಾಗೆ ಈ ಆಸ್ತಿಯನ್ನ ಯಾರ ಹತ್ರ ಅಡಾದ್ರೂ ಹಿಡಿತೀನಿ, ಇಲ್ಲ ಮಾರಾದ್ರೂ ಮಾರ್ಬಿಡ್ತೀನಿ. ಹೇಗಾದ್ರೂ ಮಾಡಿ ಹಣದ ವ್ಯವಸ್ಥೆ ಮಾಡ್ಕೊಂಡ್ಬರ್ತೀನಿ.
ಹ್ಮ್ ಏನಂದ್ರಿ, ಹೋಗ್ಬೇಕಾದ್ರೆ ಯಾವಾಗ್ಲೂ ನಗು ನಗುತ್ತಾ ಹೋಗ್ಬೇಕು, ಸರಿನಾ? ಹೋಗ್ ಬನ್ನಿ.
ಆಯ್ತು ಸಾವಿತ್ರಿ. ಹಾ, ನನ್ನ ತಮ್ಮ ನಾಳೆನೇ ಬೆಂಗಳೂರು ಹೋಗ್ಬೇಕಂತೆ. ಅದೇನೋ ಕೆಲಸ ಇದೆ ಅಂತ ಹೊರಗಡೆ ಹೋಗಿದ್ದಾನೆ. ಬಂದ್ಮೇಲೆ ಅವನಿಗೆ ಊಟದ ವ್ಯವಸ್ಥೆ ಮಾಡು, ನಾನು ಆದಷ್ಟು ಬೇಗ ಹಣ ತೆಗೆದುಕೊಂಡು ಹೋಗಿ ಬರಲ್ಲ.
ಹ್ಮ್ ಹ್ಮ್ ಹ್ಮ್.
ಅದೇ ರೀತಿಯಾಗಿ ನಮ್ಮ ನಾಟಕಕ್ಕೆ ಆಗಮಿಸಿದಂಥ.